ಎಲ್ರಿಗೂ ನಮಸ್ಕಾರ, welcome back to my YouTube channel Anu Karthi. ಇವತ್ತಿನ ವಿಡಿಯೋದಲ್ಲಿ ಮಗುಗೆ ಹೆಲ್ತಿಯಾದಂತಹ ಉದ್ದಿನ ಸರಿ ಹೆಂಗೆ ಮಾಡೋದು ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಬಿಳಿ ಉದ್ದಿನಕಾಳು ಮತ್ತು ಕಪ್ಪು ಉದ್ದಿನಕಾಳು, ಅದ್ರ ಜೊತೆಗೆ ಅಕ್ಕಿ ಇಷ್ಟನ್ನು ಕೂಡ ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕಬೇಕು. ನೆನೆ ಹಾಕಿದ್ಮೇಲೆ ಇವಾಗ ಅದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದು ಘಮ ಬರೋವರೆಗೂ ರೋಸ್ಟ್ ಮಾಡಬೇಕು. ನಾಲ್ಕು ಗ್ಲಾಸ್ ಉದ್ದಿನಕಾಳು ತೊಗೊಂಡಿದ್ದೀವಿ ಅದಕ್ಕೆ ಅದಕ್ಕೆ ನಾವೆಲ್ಲ ಥರ ಐಟಮ್ ಹಾಕ್ತೀವಲ್ಲ, ಅದರಿಂದ ಮಿಕ್ಕಿದ್ದೆಲ್ಲ ಐಟಮ್ನು ಒಂದೊಂದು ಗ್ಲಾಸ್ ಹಾಕೋಬೇಕು. ಇವಾಗ ನಾನು ಬಿಳಿ ಉದ್ದಿನಕಾಳು ಮತ್ತು ಕಪ್ಪು ಉದ್ದಿನಕಾಳು ಎರಡು ಮಿಕ್ಸ್ ಮಾಡಿ ನಾಲ್ಕು ಗ್ಲಾಸ್ ತೊಗೊಂಡಿದ್ದೀನಿ. ಅದನ್ನು ಡ್ರೈ ರೋಸ್ಟ್ ಮಾಡಾದಮೇಲೆ ಇವಾಗ ಅಕ್ಕಿ ಅಕ್ಕಿನೂ ಕೂಡ ನೀಟಾಗಿ ಡ್ರೈ ರೋಸ್ಟ್ ಮಾಡಬೇಕು. ಯಾವುದೇ ಆದ್ರೂ ನಾವು ನೀಟಾಗಿ ಡ್ರೈ ರೋಸ್ಟ್ ಮಾಡಿದ್ಮೇಲೇ ಆ ಹಸಿಟ್ಟುಗಳು ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ದಿನ ಬಾಳಿಕೆ ಬರುತ್ತೆ, ಹುಳ ಹೊಡಿಯಲ್ಲ. ಇದು ಮಗು ಬಳಸೋ ಹಸಿಟ್ಟಾಗಿರೋದ್ರಿಂದ ಮಾ ಸರಿ ಮಾವಾಗಿರೋದ್ರಿಂದ ನಾನು ಏನು ಮಾಡ್ತಿದ್ದೀನಿ, ಇದನ್ನು ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ. ಅದಾದಮೇಲೆ ಇದು ಕೆಂಪು ಅವಲಕ್ಕಿ, ಕೆಂಪಕ್ಕಿಯಲ್ಲಿ ಮಾಡಿರೋ ಅವಲಕ್ಕಿ ಇದು. ಇದನ್ನು ಕೂಡ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇದನ್ನು ರೋಸ್ಟ್ ಮಾಡಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೋತಿದ್ದೀನಿ. ಇದಾದಮೇಲೆ ಇದು ಬಾರ್ಲಕ್ಕಿ, ಇದು ಬಾರ್ಲಕ್ಕಿ ಅಂತಲೇ ಕರಿತೀವಿ, ಬೇರೆ ಹೆಂಗೆ ಕರೀತಾರೋ ಗೊತ್ತಿಲ್ಲ. ಇದನ್ನು ರೋಸ್ಟ್ ಮಾಡಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೆ ಇದು ನನ್ನ ಮಗ ಓಟ್ಸ್ ತಿನ್ನಲ್ಲ, ಅದಕ್ಕೋಸ್ಕರ ಇದನ್ನು ಇದ್ರ ಜೊತೆನೇ ಮಿಕ್ಸ್ ಮಾಡೋಣ ಅಂದ್ಬಿಟ್ಟು ಓಟ್ಸ್ನ ಸ್ವಲ್ಪ ಬಿಸಿ ಮಾಡಿ ಅದನ್ನು ಹಾಕ್ತಿದ್ದೀನಿ. ಇದ್ರ ಜೊತೆಗೆ ಬಾದಾಮಿ, ಗೋಡಂಬಿ, ಸ್ವಲ್ಪ ಮನೇಲಿ ಚಿಲ್ಲಿ ಸೀಡ್ಸ್ ಮತ್ತು ಫ್ಲೆಕ್ಸ್ ಸೀಡ್ಸ್ ಇದೆಲ್ಲ ಇತ್ತು, ಇದನ್ನು ಹಾಕಿದ್ದೀನಿ. ಇದ್ರ ಜೊತೆ ವ್ಯಾಲ್ನಟ್ಟು, ಪಿಸ್ತಾ ಹಾಕ್ಬೋದು, ಬಟ್ ಖಾಲಿಯಾಗಿತ್ತು. ಇದ್ರ ಜೊತೆ ಇದು ಸ್ವಲ್ಪ ಏನಪ್ಪ ಇದು ಗಸಗಸೆ ಅದನ್ನು ಮಾಡಿ. ಇದೇನು ಹಾಕ್ತೀವಿ ಅಂದರೆ ಇದ್ರಲ್ಲಿ ಸ್ವಲ್ಪ ಐಟಮು ಶೀತ ಇರುತ್ತೆ, ಕೂಲಿಂಗ್ ಇರುತ್ತೆ, ಅದಕ್ಕೋಸ್ಕರ ಇದಕ್ಕೆ ಅಡ್ಜಸ್ಟ್ ಆಗಲಿ ಅನ್ನೋಕ್ಕೋಸ್ಕರ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಕೂಡ ಡ್ರೈ ರೋಸ್ಟ್ ಮಾಡಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಇದ್ರ ಜೊತೆಗೆ ಇದನ್ನು ನೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಫುಲ್ಲು ತಣ್ಣಗಾದ ಮಿಕ್ಸಿಲಿ ನೀಟಾಗಿ ಮಾವು ಮಾಡಿಕೊಂಡು ಇದಕ್ಕೆ ನೀಟಾಗಿ ಜರಡಿ ಇಟ್ಕೋಬೇಕು. ಇದ್ರದ್ದು ರೆಸಿಪಿ ಹೆಂಗೆ ಮಾಡೋದು ಅಂತ ಬೇಕಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.